ಹಬ್ಬಬ್ಬಬ್ಬಾ, ಅಲ್ಲ ಅವತ್ತು ಕಾಕೈನವ್ರ ಹತ್ರ ಹೋಗಿ ನಾನು ಖಾಲಿ ಪೇಪರ್ ಮೇಲೆ ಸೈನ, ಅಲ್ಲ ಅವ್ನು ಸೈನ್ ಹಾಕಕ್ಕೆ ಬರಲ್ಲ, ಎಬ್ಬೆಟ್ಟ ಒತ್ತಿಸ್ಕೊಂಡು ಸೀಲ ಓಡಿಸ್ಕ ಬಂದ್ಬಿಟ್ಟೆ. ಅಂತೂ ಇಂತೂ ನನ್ನ ಕೆಲಸ ಅಂತೂ ಸಲೀಸಾಗೋಯ್ತು. ಇನ್ನೊಂದ್ಸಲ ಏನಾದರೂ ಯಾವ್ದಾದ್ರು ಊರಲ್ಲಿ ಖಾಲಿ ಸೈಟ್ ಏನಾದ್ರು ಕೊಡ್ತೀನಿ ಅಂದರೆ ಕಾಕ ಹಿಂಗೆ ಹಂಗೆ ಕಬ್ಬು ಚಕೊಡ್ಬೇಕು ಏನಾದರೂ ಮಾಡಿ.
ಏ ಕನಕ, ಏನೇ ಇದು?
ಆ ಏನು ಏನಿಲ್ವಲ್ಲ.
ನಾನು ನಿನ್ನನ್ನ ಇಷ್ಟಪಟ್ಟು ಕಷ್ಟಪಟ್ಟು ಪ್ರೀತಿ ಮಾಡ್ತಾ ಇದ್ರೆ ನೀನ್ ನೋಡಿದ್ರೆ ಆ ಛತ್ರಿ ನನ್ನ ಮಗ, ಕಂತ್ರಿ ನನ್ನ ಮಗ, ಕಿತ್ತೋದ್ ನನ್ನ ಮಗ, ಮುದಿ ಕಾಕೈನ ಹತ್ರ ಹೋಗಿ ಹಾಕಿಸ್ಕೊಂಡ್ ಬಂದಿದೀಯಲ್ಲಿ.
ಆ ಹ್ಮ್ ಆ ಹ್ಮ್ ಓ, ಅದ ವಿಚಾರ. ಅವತ್ತು ತುಂಬಾ ಅರ್ಜೆಂಟ್ ಆಗ್ಬಿಟ್ಟಿತ್ತು, ಅದಕ್ಕೆ ಅವ್ರ ಹತ್ರ ಹಾಕಿಸ್ಕೊ ಬರ್ಬೇಕು ಅಂತಾನೆ ಹೋಗಿದ್ದೆ ನಾನು.
ಆಹಾ, ಏನು ಗೊತ್ತಿಲ್ದಾರ ಮಳ್ಳಿ ಹಂಗ ಆಡ್ಬೇಡ ಕಣೆ. ಇನ್ನೇನ್ನ ಹೆಬ್ಬೆಟ್ನ
ಹೆಬ್ಬೆಟ್ನಾ ನಾನೇನೋ ಅಂತ ಅನ್ಬಿಟ್ಟೆನೋ ಅಂತ ತಿಳ್ಕೊಬಿಟ್ಟೆ. ಅವತ್ತು ಏನಾಯ್ತು ಗೊತ್ತಾ, ನಾನು ಖಾಲಿ ಪೇಪರ್ ಮೇಲೆ ಸೈನ್ ಹಾಸ್ಕೊಬರೋಣ ಅಂತ ಹೋಗಿದ್ದೆ. ಅವ್ರು ಏನೋ ಮುಖ್ಯವಾದ ಕೆಲಸ ಐತೆ ಅಂದ್ರು, ಆಗೋ ಈಗೋ ಮಾಡಿ ಸೈನ್ ಹಾಕಿಸ್ಕೊ ಬಂದೆ. ಅಷ್ಟಕ್ಕೇನೆ ನೀನು ಇಷ್ಟೊಂದು ಕೋಪ ಮಾಡ್ಕೊಳ್ಳೋದಾ?
ಕೋಪ ಮಾಡ್ಕೊಳ್ತಾಳೆ, ಇನ್ನೇನೇ ಮಾಡ್ಲಿ.
ಆ
ನಾನು ನಿನ್ನನ್ನ ಇಷ್ಟಪಟ್ಟು ಕಷ್ಟಪಟ್ಟು ಮದುವೆ ಆಗ್ಬೇಕು ಅಂತ ಆಸೆ ಇಟ್ಕೊಂಡಿದ್ರೆ ನೀನ್ ನೋಡಿದ್ರೆ ಆ ಮುದಿ ಕಾಕಯ್ಯ ಮೆಕ್ಯಾನಿಕ್ ಮಂಜುನಾಥನ್ ಜೊತೆ ಸರ್ಸ ಆಡ್ತಾ ಇದ್ರೆ ನನ್ನ ಹೊಟ್ಟೆ ಒಳಗೆ ಟ್ರೈನ್ ಹೋದಂಗ ಆಗುತ್ತೆ ಕಣೆ, ಟ್ರೈನ್ ಹೋದಂಗ ಆಗುತ್ತೆ.
ನಂಗೂ ಅಷ್ಟೇ ಕಲಾ, ನೀನು ಅಂದ್ರೆ ನನಗೆ ಪ್ರಂಚ ಪ್ರಾಣ ಕೃಷ್ಣ. ನೀನು ಯಾವಾಗ ನೋಡ್ತೀನೋ, ನಿನ್ ಜೊತೆ ಯಾವಾಗ ಮಾತಾಡ್ತೀನೋ ಅಂತ ನನ್ನ ಜೀವ ಪುಕ ಪುಕ ಅಂತ ಅಂತಿರುತ್ತೆ. ಆಯ್ತು ಬಿಡು, ಇನ್ಮೇಲೆ ಆ ಕಳ್ಳನ್ ಮಗ ಮಂಜುನಾಥನ್ ಜೊತೆನೂ ಮಾತಾಡಕ್ಕಿಲ್ಲ, ಆ ಮುದಿಯ ಕೃಷ್ಣನ ಕೃಷ್ಣ ಕಾಕಯ್ಯನ ಹತ್ರನೂ ಮಾತಾಡಕ್ಕಿಲ್ಲ, ಸರಿನಾ?
ಆಹಾ ಕನಕ, ಈ ನಿನ್ನ ಮುದ್ದಾದ ಬಾಯಿಂದ ಇಂಥ ಮಾತನ್ ಕೇಳ್ಬೇಕು ಅಂತ ತುಂಬಾ ದಿವಸದಿಂದ ಆಸೆ ಇಟ್ಕೊಂಡಿದ್ದೆ ಕಣೆ.
ಹ್ಮ್ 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 ಹೌದಾ, ಅಷ್ಟೊಂದು ಆಸೆ ಇಟ್ಕೊಂಡಿದ್ದ?
ನಿನ್ಗೋಸ್ಕರ ಏನ್ ತಂದಿದ್ದೀನಿ ಗೊತ್ತೇನೆ?
ಅಯ್ಯೋ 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 ಕೃಷ್ಣ, ಏನ್ ತಂದಿದ್ಯೋ? ಬೇಗ ಅದೇನ್ ತಂದಿದ್ಯ ಎತ್ತು ತೋರ್ಸು, ನನ್ ಕೈಲಿ ತಡಿಯಕ್ ಆಯ್ತಾ ಇಲ್ಲ.
ನಿನಗ್ ತಡಿಯಕ್ ಆಯ್ತಾ ಇಲ್ಲ ಅಂದ್ರೆ ನನ್ಗೆ ಹಿಡ್ಕೊಳಕ್ ಆಯ್ತಾ ಇಲ್ಲ.
ಆ ಏನ್ನ?
ತೋರಿಸ್ತೀನಿ ರೇ ನಿನ್ಗೋಸ್ಕರ ಪ್ರೀತಿಯಿಂದ, ನಮ್ ಪ್ರೀತಿಯ ಸಂಕೇತವಾಗಿರುವ ಈ ಗುಲಾಬಿ ಹೂವು ತಂದಿದ್ದೀನಿ, ತಗೊಳ್ಳೆ.
ಆ ನಂಗೋಸ್ಕರ ಪ್ರೀತಿಯಿಂದ ಸಂಕೇತವಾಗಿ ಇದೇನ್ಲ ನಿಂಗ್ ಗುಲಾಬಿ
ಸ್ವಲ್ಪ ಟೈಮ್ ಆಗ್ತಾ ಇದೆ, ಸ್ವಲ್ಪ ಪಾಡಾಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಮಲಿಕೋಬಿಟ್ಟೈತೆ.
ಬೆಳಕರಿತೈತೆ ಅಲ್ವಾ, ಮಲಗ್ತಾನೆ ಇನ್ನೇನು.
ತಗದ್ ಬುಟ್ಟ ಅಂದ್ರೆ ಅಲ್ಲ, ನಿನಗೇನಾದ್ರು ಮಾನ ಮರ್ಯಾದೆ ಏನಾದ್ರು ಐತಾ? ಪ್ರೀತಿ ಸಲುವಾಗಿ ಚಿನ್ನದ ಬಳೆನು, ಚಿನ್ನದ ನೆಕ್ಲೆಸ್ಸು, ಈ ಕೋಮಲವಾದ ಕೈಗೆ ಬಳೆನು, ಇಲ್ಲ ಈ ಸೊಂಟಕ್ಕೋ ಒಂದ್ ಚಿನ್ನದ ಡಾಬ್ ತತ್ತಿ ಅಂದ್ರೆ ಜುಜ್ಮಿ 2 ರೂಪಾಯಿ ಗುಲಾಬಿ ತಂದಿದ್ಯಲ್ಲ.
ಬೇಜಾರ್ ಮಾಡ್ಕೋಬೇಡ ಕನಕ,
ಇರೋ ಕಂಜೂಸ್ ನನ್ನ ಮಗ ಕಲ್ಲ ನೀನೆಲ್ಲ, ದೊಡ್ಡ ಕಂಜೂಸ್ ನನ್ನ ಮಗ ನೀನು.
ಬೇಜಾರ್ ಮಾಡ್ಕೋಬೇಡ ಕನಕ.
ಆ ಹ್ಮ್
ನೀನು ನನ್ನನ್ನ ಪ್ರೀತಿ ಮಾಡ್ತಾ ಇದ್ದೋ ಇಲ್ವೋ ಅಂತ ಟೆಸ್ಟ್ ಮಾಡೋಕ್ಕೋಸ್ಕರ ಈ ಗುಲಾಬಿ ಕೊಟ್ಟಿದ್ದೀನಿ.
ಹ್ಮ್ ಹಾ ಹಾ
ನಾಳೆ ನಿನ್ನನ್ನ ನಮ್ಮೂರ್ ಪಕ್ಕದಲ್ಲಿರೋ ಬಸ್ರಾಳಕ್ ಕರ್ಕೊಂಡೋಗಿ ನಾಳೆ ನಿನಗ್ ಚಿನ್ನದ ಬಳೆ, ಚಿನ್ನದ ಉಂಗ್ರ, ನೀನೇನ್ ಕೇಳ್ತೀಯ ಅದನ್ನೆಲ್ಲ ಕೊಡಿಸ್ತೀನಿ.
ಬಸ್ರು ಮಾಡಕ್ಕ ಹಾ ಹ್ಮ್ ಹಾ ಹಾ ಹ್ಞೂ ಹ್ಞೂ
ಸದ್ಯಕ್ಕೆ ನಿನಗೆ ನನ್ನ ಮೇಲೆ ನಿಜವಾದ ಪ್ರೀತಿ ಇದ್ರೆ ಈ ಗುಲಾಬಿ ಹೂ ಉಟ್ಕೊಳ್ಳೆ.
ಹ್ಞೂ ಬಾಯಲ್ಲಿ ಹತ್ರಕ್ಕೆ ಬಾಯಲ್ಲಿ ಒಸಿ ಬಗ್ಗು ನೀನ್ ಬಾಯಲ್ಲಿ. ನಿನ್ನ ಅಜ್ಜಿ ಎಷ್ಟು ಸಲ ಹೇಳೋದು ನಾನು ಪ್ರೀತಿ ಮಾಡ್ತಾ ಇದೀನಿ ಪ್ರೀತಿ ಮಾಡ್ತಾ ಇದೀನಿ ಅಂತ. ನಿಮ್ಮ ಅವ್ವನಾಣೆ, ನಿಮ್ಮ ಅಪ್ಪನಾಣೆ, ನಿಮ್ಮ ಅಜ್ಜಿ ತಾತನಾಣೆಗೂ ನಿಜವಾಗ್ಲೂ ನಿನ್ನನ್ನೇ ಪ್ರೀತಿ ಮಾಡ್ತಾ ಇರೋದು. ನನ್ನ ಮೇಲೆ ನಿಂಗೊಂಚೂರು ನಂಬಿಕೆ ಇಲ್ವಾ? ನೋಡು, ನಿನ್ಗೆ ನಂಬಿಕೆ ಇಲ್ಲ ಅಂದ್ರೆ ಈಗ ನಿಂದು ಬಾಡೋಗಿರೋ ಗುಲಾಬಿನ ತೆಗೆದು ನಾನು ಮುಡಿಗೆ ಮುಡ್ಸು.
ಕನಕ ಕನಕ,
ಅಯ್ಯೋ ಅಯ್ಯೋ ಅಯ್ಯೋ, ಆ ತಿರ್ಪೆ ಕಬ್ಬರ್ಗೇಡಿ ನನ್ನ ಮಗ ಮಂಜುನಾಥ ಈ ಕಡೆನೇ ಬರ್ತವನೆ. ನಾವಿಬ್ರು ಒಬ್ರಿಗೊಬ್ರು ನಿಂತಿರೋದೇನಾದ್ರು ನೋಡಿದ್ರೆ ಆ ನನ್ನ ಮಗ ಒಂದು ಕೇಳಿ ಹೇಳಿ ಊರಿನ ಜನಕ್ಕೆಲ್ಲ ಬೊಳ್ಳು ಅನ್ಸ್ಬಿಡ್ತಾನೆ. ನೀನ್ ಹೋಗಿರು, ಆ ನನ್ನ ಮಗುನ ಹತ್ರ ನಾನು ಹೊಸಿ ಮಾತಾಡ್ಕೊ ಬರ್ತೀನಿ.
ಛೇ ಛೇ, ಆ ಬಡ್ಡಿ ಮಗ ಮೆಕ್ಯಾನಿಕ್ ಮಂಜುನಾಥ ಈಗಲೇ ಬರ್ಬೇಕಿತ್ತ?
ಆ ನೋಡು.
ನಾನೇನೋ ಒಂದ್ ಕೆಲಸ ಮಾಡ್ತಾ ಇದ್ರೆ ಶಿವ ಪೂಜೆಲ್ ಕರಡಿ ಬಿಟ್ಟಂಗೆ ಈಗಲೇ ಬಂದ. ಕನಕ, ಆ ಮೆಕ್ಯಾನಿಕ್ ಮಂಜುನಾಥ ಮೊದ್ಲೇ ಸರಿ ಇಲ್ಲ, ಹತ್ರ ಏನಾರ ಸೇರ್ಸ್ಕೊಂಡ್ರೆ ನಿನ್ ಕತೆ ಮುಗೀತು.
ಆ ಸರಿ ಇಲ್ಲ ಸರಿ ಇಲ್ಲ. ಹ್ಮ್ ವಾ
ಹುಷಾರಕ್ಕೆ ಹ್ಯಾಂಡ್ಲು ಮಾಡಿ ದೂರನೇ ನಿಲ್ಸಿ ಅವನ್ ಹಂಗೆ ಮಾತಾಡಿ ಹಂಗೆ ಕಳಿಸ್ಬಿಡು.
ಆ ಹ್ಮ್ ಹ್ಮ್
ಮೊದ್ಲೇ ಸರಿ ಇಲ್ಲ ಅವನು, ಹುಷಾರು ಹೇಳ್ತಾ ಇದ್ದೀನಿ.
ಆಯ್ತು, ಹುಷಾರು ನಿಂದು. ಹ್ಮ್
ನಿಂತ್ಕೊಳ್ಳಲೇ, ನನ್ ಕೈಗೆ ಸಿಕ್ಕದೆ ಕಾಲಿಟ್ಟು ಸೊಂಟ ಮುರಿದಾಕ್ಬಿಡ್ತಿದ್ದೆ.
ಸಾಕಾತ ಕರ್ದೆ ಕಲ. ಹ್ಮ್
ಅಲ್ಲ ಕನಕ, ಹೋಗಿ ಹೋಗಿ ಆ ಕೇಬಲ್ ಕೃಷ್ಣನ್ ಜೊತೆ ಲಲ್ಲೆ ಹೊಡಿತಾ ಇದೆಯಲ್ಲ, ಸ್ವಲ್ಪನಾದ್ರೂ ನಿಮ್ಗೆ ಗೊತ್ತಾಗೋದಿಲ್ವಾ?
ಆ ಹಾಂ ಸ್ವಲ್ಪ ಅಲ್ಲ, ಜಾಸ್ತಿನೇ ಗೊತ್ತಾಯ್ತೈತೆ ನಂಗೆ. ಅಲ್ಲ, ನಾನೇನು ಮಾಡಬಾರ್ದೇನಾದ್ರು ಮಾಡಿದ್ನಾ ಅಂತ ಅವನೇ ನಮ್ಮನೆ ಹತ್ರ ಬಂದ, ಏನೋ ಹೊಸಿ ಟೈಮ್ ಪಾಸ್ ಆಯ್ತೈತಲ್ಲ ಅಂತ ಮಾತಾಡ್ತಾ ನಿಂತ್ಕೊಂಡ್ವಿ. ಅಷ್ಟಕ್ಕೆ ನೀನ್ ಇಷ್ಟೊಂದು ಬೇಜಾರ ಮಾಡ್ಕೊಂಡ್ರೆ ಹೆಂಗೆ?
ನೋಡೆ ಕನಕ, ಈ ಊರಲ್ಲಿ ಯಾರು ಸಹವಾಸ ಬೇಕಾದ್ರೂ ಮಾಡು, ಆ ಕಿತ್ತೋದ್ ಬೋಳಿ ಮಗನ್ ಕೃಷ್ಣನ್ ಸಹವಾಸ ಮಾತ್ರ ಮಾಡಬೇಡ.
ಆ ಆ
ಯಾಕೆ ಅಂದ್ರೆ ಕನೆಕ್ಷನ್ ಕೊಡ್ತೀನಿ ಕೊಡ್ತೀನಿ ಅಂತ ಹೋಗಿ ಯಾರ್ಯಾರಿಗೋ ಕಲೆಕ್ಷನ್ ಕೊಡಕ್ ಶುರುವಾಗೋಗವನೆ.
ಹ್ಮ್ ಹ್ಮ್
ತುಂಬಾ ವಲಸೆ ಹೋಗೋಣ.
ಹೌದಾ?
ಹೌದು.
ಅವನಂತ ಬಡ್ಡಿ ಮಗನ?
ಹ್ಞೂ
ಹೋಗ್ಲಿ ಬಿಡು, ಆ ನನ್ನ ಮಗನ್ ಕಟ್ಕೊಂಡು ನನ್ಗೆ ಯಾಕೆ? ನನಗೆ ನಿನ್ನ ಮೇಲೆ ಪ್ರೀತಿ ಜಾಸ್ತಿ, ನಿನಗೋಸ್ಕರ ನನ್ನ ಮನಸ್ಸು ಚಡ್ಪಡಿಸ್ತಾನೇ ಇರುತ್ತೆ. ನಿನ್ನನ್ನು ಯಾವಾಗ ನೋಡ್ತೀನೋ, ಈ ಸಣ್ಣಗಿರೋನು ಏನು ಮಾಡ್ತಾನೋ ಅನ್ನೋದೇ ನನ್ನ ಜೀವ ಬಡ್ಕೋತಾನೇ ಇರುತ್ತೆ.
ಇನ್ನೇನು ಸಮಾಚಾರ? ಇಷ್ಟೊಂದು ರೆಡಿ ಆಗ್ಬಿಟ್ಟಿದ್ಯಾ?
ಅಲ್ಲ, ನೀನ್ ನಾನ್ ಕೇಳ್ಬೇಕು ಕಲ, ಏನ್ ಸಮಾಚಾರ ಇಲ್ಲಿವರೆಗೂ ಬಂದ್ಬಿಟ್ಟಿದ್ಯಲ್ಲ?
ಏನಿಲ್ಲ ಕನಕ, ನಮ್ಮೂರವ್ರು ನನಗೆ ದೊಡ್ಡದಾಗಿ ಮಾಡಬೇಕು ಅಂತ ಕರಿ.
ಆ ಹ್ಞೂ ಕಲ, ಮೊನ್ನೆ ದಿವಸ ಹೆಂಗಸ್ರು ಹೆಣ್ಮಕ್ಳೆಲ್ಲ ಸೇರ್ಕೊಂಡು ನಿನಗೇನೋ ಮಾಡ್ಬೇಕು ಮಾಡ್ಬೇಕು ಅಂತಿದ್ರಲ್ಲ, ಏನ್ಲ ಅದು?
ಏನಿಲ್ಲ ಕನಕ, ನಾನು ಕೆಲಸ ಮಾಡೋ ಕೆಪಾಸಿಟಿ ನೋಡಿ ನಮ್ಮೂರು ಮಹಿಳಾ ಸಂಘದವರೆಲ್ಲ ನನಗೆ ಸನ್ಮಾನ ಮಾಡಬೇಕು ಅಂತ ಕಾಯ್ತಾ ಅವ್ರೆ, ಅದಕ್ಕೆ ಹೋಗ್ತಾ ಇದ್ದೀನಿ.
ಆ ಆ ಆ ಓ ಓ, ನಿನ್ಗೆ ಹೆಣ್ಮಕ್ಳೆಲ್ಲ ಸೇರ್ಕೊಂಡು ಸನ್ಮಾನ ಮಾಡಬೇಕು ಅಂತ ಮಾಡೋರೆ.
ಹ್ಞೂ ಕನಕ,
ಹಾ, ಮಾಡಿಸ್ಕೊ ಮಾಡಿಸ್ಕೊ. ಸರಿ, ನೀನು ನನ್ನನ್ನು ಎಷ್ಟು ಪ್ರೀತಿಸ್ತಾ ಇದೀಯಾ?
ತುಂಬಾ ಕನಕ, ತುಂಬಾ.
ತುಂಬಾ ಲವ್ ಮಾಡ್ತಿದ್ಯಾ?
ಹಾ,
ಹಾಗಾದ್ರೆ ನನಗೋಸ್ಕರ ನೀನೇನು ತಂದಿಲ್ವಾ?
ನಿನ್ಗೋಸ್ಕರ ಪ್ರೀತಿಯಿಂದ ಗುಲಾಬಿ ಹೂವು ತಂದಿದ್ದೀನಿ ಕನಕ.
ಹಾ, ನೀನು ಗುಲಾಬಿ ತಂದ? ಅಲ್ಲ, ನನ್ನ ಪ್ರೀತಿಗೋಸ್ಕರ ಚಿನ್ನನೋ ಬಳೆನೋ ರೇಷ್ಮೆ ಸೀರೆನೋ ಏನಾದ್ರು ತಂದು ಕೊಡ್ತೀಯ ಅಂದ್ರೆ ಜುಜ್ಮಿ ಗುಲಾಬಿ ತಂದು ಕೊಡ್ತಿಲ್ಲ, ಕಂಜೂಸ್ ನನ್ ಮಗನ್ ಕಣ ನೀನು.
ಏ ಬೇಜಾರು ಮಾಡ್ಕೋಬೇಡ ಕನಕ, ಇದು ಜಸ್ಟ್ ಪ್ರಾರಂಭ ಅಷ್ಟೇ.
ಹಾ,
ಹೋಗ್ತಾ ಹೋಗ್ತಾ ಏನೇನೋ ತಂದ್ಕೊಡ್ತೀನಿ.
ಏನೇನೋ ತಂದು ಕೊಡ್ತೀಯ. ಆಯ್ತು, ನಿನ್ ಮೇಲೆ ನಂಗೆ ಬಿಡು, ಏನೂ ಆಗಲ್ಲ ಬಿಡು.